ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಕೈ ಕಾಲುಗಳಲ್ಲಿ ಟ್ಯಾನ್ ಆಗಿರುತ್ತಲ್ಲ, ಅದನ್ನು ಹೆಂಗೆ ಹೋಗ್ಸೋದು ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ ಬನ್ನಿ. ಇದನ್ನು ಹೆಂಗಪ್ಪ ಮಾಡೋದು ಅಂತ ಅಂದರೆ, ನೋಡಿ, ನಾನು ಅಕ್ಕಿನ 2 ಅವರು ನೆನೆಸಿ ಇಟ್ಟಿದ್ದೆ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಇದನ್ನು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ರುಬ್ಕೋಬೇಕು. ನಾವು ದೋಸೆ ಹಿಟ್ಟಿಗೆಲ್ಲ ರುಬ್ತೀವಿ ನೋಡಿ, ಆ ಹದದಲ್ಲಿ ರುಬ್ಕೋಬೇಕು. ಆ ಹದದಲ್ಲಿ ರುಬ್ಬಿದ್ರೂ ಮತ್ತು ನಾವು ಇದನ್ನು ಜರಡಿ ಹಿಡ್ಕೋಬೇಕು. ನೋಡಿ, ನಾನು ಇವಾಗ ಜರಡಿ ಹಿಡಿತಾ ಇದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜರಡಿ ಹಿಡಿಬೇಕು. ನಮಗೆ ಅದು ರುಬ್ಬಿರೋದು ಬೇಡ, ನಮಗೆ ಅದರಿಂದ ತಿಳಿದ ಹಾಲು ಥರ ಬರುತ್ತೆ ನೋಡಿ, ಅದು ಮಾತ್ರ ಬೇಕು ನಮಗೆ. ಇದನ್ನು ಒಂದು ವೈಟ್ ಕಾಟನ್ ಬಟ್ಟೆನಲ್ಲೂ ಹಿಂಡ್ಕೋಬೋದು. ನನ್ನ ಹತ್ರ ವೈಟ್ ಕಾಟನ್ ಬಟ್ಟೆ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಜರಡಿಲಿ ಜರಡಿ ಹಿಡಿತಾ ಇದ್ದೀನಿ. ನೀವು ಜರಡಿನಾದರೂ ಹಿಡ್ಕೋಬೋದು, ಇಲ್ಲ ವೈಟ್ ಕಾಟನ್ ಬಟ್ಟೆನಲ್ಲಿ ಹಿಂಡ್ಕೊಂಡು ಹಿಂಡ್ಕೋಬೋದು. ಯಾವ ಥರನಾದ್ರೂ ಮಾಡ್ಕೋಬೋದು. ಈಗ ಅದನ್ನು ಜರಡಿ ಹಿಡಿದಿದ್ದನ್ನು ಒಂದು ಕಡೆ ಎತ್ತಿಡೋಣ. ಎತ್ತಿಟ್ಬಿಟ್ಟು ಇವಾಗ ಆಲೂಗೆಡ್ಡೆ ಎಲ್ಲನೂ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ಸಿಪ್ಪೆ ಎಲ್ಲನೂ ತೆಗೆದು ಅದನ್ನು ತುರ್ಕೋಬೇಕು. ತುರ್ಕೊಂಡು ಅದು ರಸ ಎಲ್ಲನೂ ತೆಕ್ಕೋಬೇಕು. ನಾವು ಕೈಯಲ್ಲಾದ್ರೂ ಹಿಂಡ್ಕೋಬೋದು, ಇಲ್ಲಾಂದರೆ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ರುಬ್ಬಿಟ್ಟು ಹಿಂಡ್ಕೋಬೋದು. ಒಟ್ನಲ್ಲಿ ನಮಗೆ ಆಲೂಗೆಡ್ಡೆ ರಸ ಬೇಕು. ಈ ಆಲೂಗೆಡ್ಡೆನ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ಡಾರ್ಕ್ ಸರ್ಕಲ್ಲು ಮತ್ತು ಕಪ್ಪು ಕಲೆಗಳನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಲೂಗೆಡ್ಡೆನ ತುರಿದಾದ್ಮೇಲೆ ಈ ಥರ ರಸನ ಸಪ್ರೇಟ್ ಮಾಡ್ಕೋಬೇಕು ನಾವು. ಕೈಯಲ್ಲಾದರೂ ಈ ಥರ ಪ್ರೆಸ್ ಮಾಡ್ಬೋದು, ಇಲ್ಲ ನೀವು ಮಿಕ್ಸಿದಲ್ಲಿ ಹಾಕ್ಕೊಂಡು ಜರಡಿ ಹಿಡ್ಕೊಂಡು ಅದರಲ್ಲೂ ರಸ ತೆಕ್ಕೋಬೋದು. ಈಗ ಆಲೂಗೆಡ್ಡೆದು ತುರಿದಿದ್ವಲ್ಲ, ಅದ್ರ ರಸ ಎಲ್ಲ ತೆಗೆದಿದ್ದಾಯಿತು. ಈಗ ಅದನ್ನು ಒಂದು ಕಡೆ ಎತ್ತಿಡೋಣ. ಅದನ್ನು ಒಂದು ಕಡೆ ಎತ್ತಿಟ್ಟು ಈಗ ಇದಕ್ಕೊಂದು ಕಾಟನ್ ಬಟ್ಟೆ ತಗೊಂಡು ಅದನ್ನು ಮೊಸರನ್ನ ಸೋಸ್ಕೋಬೇಕು ನಾವು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಂದ್ಬಿಡಬೇಕು. ನನ್ನ ಹತ್ರ ಕಾಟನ್ ಬಟ್ಟೆ ಇರಲಿಲ್ಲ, ಒಂದು ಕರ್ಚಿಪ್ಪಲ್ಲಿ ನಾನು ಮಾಡ್ತಿದ್ದೀನಿ. ನೀವು ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ತಗೊಂಡು ಈ ಥರ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗಡೆ ಹಿಂಡ್ಬಿಡಬೇಕು. ಅಲ್ಲಿ ನಮಗೆ ಬರೀ ಗಟ್ಟಿಗಿರೋಂಥ ಮೊಸರು ಮಾತ್ರ ಸಿಗಬೇಕು. ನೋಡಿ, ನಾನು ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿದ್ದೀನಿ ನೋಡಿ. ಸಪ್ರೇಟ್ ಮಾಡಿ ಇವಾಗ ಇದನ್ನು ಒಂದು ಕಡೆ ಎತ್ತಿಡೋಣ. ಈಗ ನಾವು ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟು ಅದರಲ್ಲಿ ನಾವು ಇವಾಗ ರುಬ್ಕೊಂಡಿರ್ತೀವಲ್ಲ ಆ ಅಕ್ಕಿ ರುಬ್ಬಿ ಅದನ್ನು ಸೋಸಿಟ್ಟಿರ್ತೀವಿ ನೋಡಿ, ಅದನ್ನು ಇದರಲ್ಲಿ ಕುದಿಯೋಕೆ ಹಾಕಬೇಕು. ಕೈ ಆಡಿಸ್ತಾನೇ ಇರಬೇಕು, ಅದರಲ್ಲಿ ಗಂಟಾಗಕ್ಕೆ ಬಿಡಬಾರ್ದು. ಅದು ಯಾವ ಥರ ಬೇಯಬೇಕು ಅಂದರೆ ನಮಗೆ ಕ್ರೀಮ್ ಬರುತ್ತೆ ನೋಡಿ, ಆ ಕ್ರೀಮ್ ಟೈಪಲ್ಲಿ ನಮಗದು ಆ ಹದದಲ್ಲಿ ಬೇಯಬೇಕು. ನೋಡಿ, ಈ ಥರ ಕೈ ಆಡಿಸ್ತಾನೇ ಇರಬೇಕು ಅದನ್ನು. ನಾವೇನಾನು ಬಿಡ್ತು ಅಂದರೆ ಅದು ಗಂಟಾಗುತ್ತದೆ. ಅದಕ್ಕೋಸ್ಕರ ನಾವು ನೋಡಿ ಈ ಹದಕ್ಕೆ ಬರಬೇಕಿದು.
ಕಡಿಮೆ ಉರಿನಲ್ಲೇ ಬೇಯಿಸ್ಕೋಬೇಕು ನಾವು ಇದನ್ನು. ಯಾವ ಹದದಲ್ಲಿ ಬರಬೇಕು ಅಂದರೆ, ನಾವು ಇವಾಗ ಅಂಗಡಿಗಳಲ್ಲೆಲ್ಲ ಕ್ರೀಮ್ ಸಿಗುತ್ತೆ ನೋಡಿ, ಆ ಕ್ರೀಮ್ ಹದದಲ್ಲೇ ಬರಬೇಕಿದು. ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಹಿಟ್ಟಿನಲ್ಲಿ ನೀರಿನಂಶ ಇರೋದೆಲ್ಲ ಹೋಗ್ಬಿಡ್ಬೇಕು. ಇವಾಗ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ. ಹಾಲನ್ನ ಯಾತಕ್ಕೆ ಸೇರಿಸ್ತೀವಿ ಅಂದರೆ, ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, ನಮ್ಮ ಚರ್ಮನ ಲೈಟ್ ಮಾಡುತ್ತೆ. ಇದನ್ನು ನಾವು ಪೇಸ್ಟ್ ಥರ ತಯಾರಿ ಮಾಡಬೇಕು. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂದರೆ, ಸ್ಟವ್ ಉರಿ ಕಮ್ಮಿ ಇಟ್ಕೊಂಡೇ ನಾವು ಇದನ್ನು ಬೇಯಿಸಬೇಕು. ಅದರಲ್ಲಿರೋ ನೀರಿನಂಶ ಎಲ್ಲ ಹೋಗಬೇಕು. ಆ ನೀರಿನಂಶ ಹೋದಾಗ್ಲೇ ನಮಗೆ ಈ ಪೇಸ್ಟು ರೆಡಿಯಾಗೋದು. ಹೊರಗಡೆ ನಮಗೆ ಫೇಸ್ ಕ್ರೀಮ್ ಸಿಗುತ್ತಲ್ಲ, ಆ ಹದದಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು, ಅದು ಬಿಟ್ಟರೆ ಗಂಟಾಗುತ್ತೆ. ಅದಕ್ಕೋಸ್ಕರನೇ ನಾವು ಈ ಥರ ಅದ್ರ ಕೈ ಆಡಿಸ್ತಾ ಇರಬೇಕು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ನ ತಗೊಂಡಿದ್ದೀನಿ ನಾನು. ಅದಕ್ಕೆ ಇವಾಗ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ಅದಕ್ಕೆ ಹಾಕೋಣ. ಅದನ್ನು ಹಾಕ್ಬಿಟ್ಟು ಅದ್ರ ಜೊತೆಯಲ್ಲೂ ಅದು ಚೆನ್ನಾಗಿ ಬೇಯಬೇಕು. ಕಾರ್ನ್ಫ್ಲವರು ಅಂದರೆ ಇದು ಜೋಳದ ಹಿಟ್ಟು. ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಆಯಿಲ್ ಸ್ಕಿನ್ ಇರೋರಿಗೆ ಎಕ್ಸೆಸ್ ಆಯಿಲ್ ಇದ್ದರೆ ಅದನ್ನು ತೆಗೆಯುತ್ತೆ. ಆಯಿಲ್ ಕಂಟ್ರೋಲ್ ಆಗೋದ್ರಿಂದ ಮೊಡವೆಗಳು ಕಮ್ಮಿ ಆಗುತ್ತೆ. ಇದನ್ನು ನೀವು ಎಲ್ಲಿ ಟ್ಯಾನ್ ಆಗಿರುತ್ತೋ ಅಲ್ಲಿ ಅಪ್ಲೈ ಮಾಡ್ಬೋದು. ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಈಗ ಇದು ಕ್ರೀಮು ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸಿದ್ದೀನಿ. ಮೊದಲೇ ನಾವು ಆಲೂಗೆಡ್ಡೆ ರಸ ತೆಗೆದಿಟ್ಟಿದ್ವಲ್ಲ, ಅದರಲ್ಲಿ ಸ್ಟಾರ್ಚ್ ಇರುತ್ತಲ್ಲ, ಅದನ್ನು ಮಾತ್ರ ಹಾಕೋಬೇಕು. ನೋಡಿ, ನಾನು ಹಾಕ್ತಾಯಿದ್ದೀನಿ. ಆ ತಿಳಿನ ತೆಗೆದಾಕ್ಬಿಡ್ಬೇಕು, ತಿಳಿ ಇರೋದನ್ನು ಹಾಕೋಬಾರ್ದು. ನೋಡಿ, ಈ ಥರ ಮಾಡ್ಕೋಬೇಕು. ಇನ್ನು ನಾವು ಮುಂಚೆನೇ ಮೊಸರನ್ನ ನೀರೆಲ್ಲ ಸೋಸಿ ಒಂದು ಕಾಟನ್ ಬಟ್ಟೆನಲ್ಲಿ ಹಿಂಡಿ ಇಟ್ಟಿರ್ತೀವಿ ನೋಡಿ. ಈಗ ಆ ಮೊಸರನ್ನ ಇದಕ್ಕೆ ಸೇರಿಸ್ಕೋಬೇಕು. ಮೊಸರು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಒಂದು ಡಬ್ಬಿಲಿ ಹಾಕಿ ಫ್ರಿಜ್ಜಲ್ಲೂ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಡೈಲಿ ಅಪ್ಲೈ ಮಾಡ್ಬೋದು. ನೋಡಿ, ನಾನು ಎತ್ತಿಡ್ತಾ ಇದ್ದೀನಿ. ನೋಡಿ, ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಿದ್ದೀನಿ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ನೆಕ್ಸ್ಟು ಬೇಕಾದಾಗ ನಾವು ಅಪ್ಲೈ ಮಾಡ್ಕೋಬೋದು. ಇದು ಒಂದಿನ ಎರಡು ದಿನ ಹಚ್ಚಿ ಬಿಟ್ಟರೆ ರಿಸಲ್ಟು ಸಿಗೋದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಹಚ್ಚಿದ್ರೆ ರಿಸಲ್ಟು 100% ರಿಸಲ್ಟ್ ಸಿಗುತ್ತೆ. ಇದನ್ನು ನಾನು ಒಂದು ಡಬ್ಬಿನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಈಗ ನಾವು ಯಾವ ಥರ ಹಚ್ಕೋಬೇಕು ಅಂತಲೂ ತೋರಿಸ್ತೀನಿ ನೋಡಿ. ಇದನ್ನು ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಒಂದು ಕಾಲು ಗಂಟೆ ಇದನ್ನು ಡ್ರೈ ಆಗಕ್ಕೆ ಬಿಡಬೇಕು. ಯಾವುದೇ ಥರದ ಕೆಮಿಕಲ್ ಯೂಸ್ ಮಾಡ್ದೇ ನ್ಯಾಚುರಲ್ಲಾಗಿ ನಾವೇ ಮನೆಯಲ್ಲೇ ಯೂಸ್ ಮಾಡೋ ಅಂಥದ್ದು ಇದನ್ನು. ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ 100% ರಿಸಲ್ಟ್ ಸಿಕ್ಕುತ್ತೆ ಇದರಲ್ಲಿ. ಇದರಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ನಮಗೆ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಇದನ್ನು ಅಪ್ಲೈ ಮಾಡಿದ ಮೇಲೆ ಒಂದು 10ರಿಂದ 15 ನಿಮಿಷ ಒಣಗಕ್ಕೆ ಬಿಡಬೇಕು. ಆಮೇಲೆ ತೊಳಿಬೇಕು ಇದನ್ನು.
ನೋಡಿ, ಇವಾಗ ಇದು ಡ್ರೈ ಆಗಿದೆ, ವಾಶ್ ಮಾಡ್ತಾ ಇದ್ದೀವಿ. ನೋಡಿ, ಅಲ್ಲಿ ವಾಶ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ ರಿಸಲ್ಟು, 100% ರಿಸಲ್ಟ್ ಸಿಗುತ್ತೆ ಇದು. ಕೆಲವರೆಲ್ಲ ಬೆಳ್ಳಗಾಗಬೇಕು ಅಂತ ಕೆಮಿಕಲ್ಲು ಕ್ರೀಮ್ಗಳೆಲ್ಲ ಯೂಸ್ ಮಾಡೋ ಬದಲು ಈ ಥರ ಮನೆಯಲ್ಲೇ ರೆಡಿ ಹೋಮ್ ರೆಮಿಡಿಯಾಗಿ ಯೂಸ್ ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.